ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to Charan spiritual YouTube channel. ಸ್ನೇಹಿತರೆ, ಈಗಿನ ಕಾಲದಲ್ಲಿ ಎಲ್ಲರೂ ಕೂಡ ಒಂದು ಗಳನ್ನು ಧರಿಸುವ ಅಭ್ಯಾಸವನ್ನು ರೂಢಿಸಿಕೊಂಡಾರೆ. ಜನ ದೃಷ್ಟಿ ಆಗಬಾರದು, ಹಾಗೆ ಯಾವುದೇ ದುಷ್ಟಶಕ್ತಿಗಳು ನಮ್ಮ ಮೇಲೆ ಪರಿಣಾಮ ಬೀರಬಾರದು, ಅಥವಾ ನಮಗೆ ಯಾವುದೇ ಒಂದು ಆತ್ಮ ಒಂದು ಮಾಡಿಸುವುದು ನಮಗೆ ಈಗ ವಾಡಿಕೆಯಾಗಿದೆ. ಕರುಂಗಲಿ ಅಥವಾ ಕಮಲಗಟ್ಟ ಮಾಲೆ ಅಥವಾ ತುಳಸಿ ಮಾಲೆ. ಅದೇ ರೀತಿ ನಾನು ಈ ಸಂಚಿಕೆಯಲ್ಲಿ ತುಳಸಿ ಮಾಲೆಯನ್ನು ಧರಿಸುವಾಗ ಯಾವೆಲ್ಲ ನಿಯಮಗಳನ್ನು ಅನುಸರಿಸಬೇಕು, ಯಾವ ರೀತಿ ನಾವು ತುಳಸಿ ಮಾಲೆಯನ್ನು ಧರಿಸಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ, ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ತುಳಸಿ ಮಾಲೆ ಧರಿಸುವುದಾದರೆ ಹೀಗೆ ಧರಿಸಬೇಕು ನೋಡಿ. ತುಳಸಿ ಮಾಲೆಯು ತುಳಸಿ ಸಸ್ಯದಂತೆ ಹೆಚ್ಚು ಪಾವಿತ್ರತೆಯನ್ನು ಹೊಂದಿರುವ ಮಾಲೆಯಾಗಿದೆ. ತುಳಸಿ ಮಾಲೆಯಲ್ಲೂ ಕೂಡ ದೈವಿಕ ಶಕ್ತಿಯು ಅಡಕವಾಗಿರುತ್ತದೆ. ತುಳಸಿ ಮಾಲೆಯನ್ನು ಧರಿಸುವಾಗ ಕೆಲವೊಂದು ನಿಯಮಗಳನ್ನು ನಾವು ಕಡ್ಡಾಯವಾಗಿ ಅನುಸರಿಸಬೇಕು ಹಾಗೂ ಅದನ್ನು ಪಾಲಿಸಬೇಕು. ತುಳಸಿ ಮಾಲೆಯನ್ನು ನಾವು ಧರಿಸುವುದು ಹೇಗೆ, ತುಳಸಿ ಮಾಲೆಯನ್ನು ಧರಿಸುವಾಗ ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಸುತ್ತೀನಿ. ತುಳಸಿ ಮಾಲೆಯನ್ನು ಹಿಂದೂ ಧರ್ಮದಲ್ಲಿ ಪೂಜನೀಯವೆಂದು ಪರಿಗಣಿಸಲಾದ ತುಳಸಿ ಗಿಡದಿಂದ ತಯಾರಿಸಲಾದ ಮಾಲೆಯಾಗಿದೆ. ಈ ಮಾಲೆಯು ಆಳವಾದ ಆಧ್ಯಾತ್ಮಿಕ ಪ್ರಾಮುಖ್ಯತೆಯನ್ನು ಒಳಗೊಂಡಿದೆ. ತುಳಸಿ ಮಾಲೆಯು ಮನಸ್ಸನ್ನು ಶುದ್ಧೀಕರಿಸಲು, ದುಷ್ಟಶಕ್ತಿಯಿಂದ ರಕ್ಷಿಸಲು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಉತ್ತೇಜಿಸಲು ಬಳಸಲಾಗುತ್ತದೆ. ಜನರು ಸಾಮಾನ್ಯವಾಗಿ ಮಂತ್ರಪಠಣ, ಧ್ಯಾನ ಮತ್ತು ದೇವತೆಗಳಿಗೆ ಪ್ರಾರ್ಥನೆ ಸಲ್ಲಿಸಲು ತುಳಸಿ ಮಾಲೆಯನ್ನು ಬಳಸುತ್ತಾರೆ. ತುಳಸಿ ಮಾಲೆಯಿಂದ ನೀವು ಪ್ರಯೋಜನವನ್ನು ಪಡೆದುಕೊಳ್ಳಬೇಕಾದರೆ ಅದನ್ನು ಸರಿಯಾದ ವಿಧಾನದಲ್ಲಿ ಧರಿಸಬೇಕು. ತುಳಸಿ ಮಾಲೆಯನ್ನು ಧರಿಸುವ ಸೂಕ್ತ ವಿಧಾನ ಗೊತ್ತೇ? ತುಳಸಿ ಮಾಲೆ ಧರಿಸುವಾಗ ಇವುಗಳು ಗಮನದಲ್ಲಿರಲಿ. ತುಳಸಿ ಮಾಲೆಯನ್ನು ಧರಿಸುವಾಗ ಕೆಲವೊಂದು ವಿಚಾರಗಳನ್ನು ಗಮನದಲ್ಲಿಟ್ಟುಕೊಳ್ಳುವುದು ತುಂಬಾನೇ ಮುಖ್ಯ. ತುಳಸಿ ಮಾಲೆಯನ್ನು ಕೈಯಲ್ಲಿ ಹಿಡಿದುಕೊಂಡ ತಕ್ಷಣ ಅದನ್ನು ಧರಿಸಬಾರದು. ಬದಲಾಗಿ ಸ್ವಲ್ಪ ಸಮಯ ಕೈಯಲ್ಲೇ ಹಿಡಿದುಕೊಂಡು ನಂತರ ಅದನ್ನು ಧರಿಸಬೇಕು. ನೀವು ಅದನ್ನು ಕೈಯಲ್ಲಿ ಹಿಡಿದಾಗ ನಿಮ್ಮ ಮನಸ್ಸಿನಲ್ಲಿ ಆಧ್ಯಾತ್ಮಿಕ ಉದ್ದೇಶಗಳ ಬಗ್ಗೆ ಯೋಚಿಸಿ. ನೀವು ಯಾವ ಕಾರಣಕ್ಕಾಗಿ ಮಾಲೆಯನ್ನು ಧರಿಸುತ್ತಿದ್ದೀರಿ ಎಂಬುದನ್ನು ಚಿಂತಿಸಿ. ನಿಮ್ಮ ಉಸಿರಾಟದ ಮೇಲೆ ನಿಮ್ಮ ಗಮನ ಇಟ್ಟುಕೊಂಡು ನಂತರ ಮಾಲೆಯನ್ನು ಧರಿಸಿ. ಕೇಂದ್ರೀಕೃತ ಮನಸ್ಸಿನೊಂದಿಗೆ ಮಾಲೆಯನ್ನು ಧರಿಸುವುದರಿಂದ ಶುಭ ಪರಿಣಾಮಗಳನ್ನು ಸ್ವೀಕರಿಸುತ್ತೀರಿ.
ತುಳಸಿ ಮಾಲೆಯನ್ನು ಧರಿಸುವ ಸಮಯ. ತುಳಸಿ ಮಾಲೆಯನ್ನು ನಾವು ಕೆಲವೊಂದು ಸ್ಥಳಗಳಲ್ಲಿ ಅಥವಾ ಸಂದರ್ಭಗಳಲ್ಲಿ ಧರಿಸಬಾರದು. ಲೈಂಗಿಕ ಚಟುವಟಿಕೆ ಮಾಡುವ ಸಮಯದಲ್ಲಿ, ವಾದ ವಿವಾದಗಳನ್ನು ಮಾಡುವ ಸಮಯದಲ್ಲಿ ಹಾಗೂ ಮಹಿಳೆಯರು ಮುಂತಾದ ಸಮಯದಲ್ಲಿ ಇದನ್ನು ಧರಿಸಬಾರದು ಎಂದು ಹೇಳಲಾಗುತ್ತದೆ. ಇಂತಹ ಸಮಯದಲ್ಲಿ ನೀವು ತುಳಸಿ ಮಾಲೆಯನ್ನು ಧರಿಸುವುದರಿಂದ ಯಾವುದೇ ರೀತಿಯ ಆಧ್ಯಾತ್ಮಿಕ ಶಕ್ತಿಯನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಜೋರಾಗಿ ಶಬ್ದಗಳು, ಮದ್ಯಪಾನ, ಧೂಮಪಾನ ಅಥವಾ ಕೆಲವೊಂದು ನಿಷೇಧಿತ ಧಾರ್ಮಿಕ ಸಮಾರಂಭಗಳಲ್ಲಿ ಹೋಗುವಾಗ ಮಾಲೆಯನ್ನು ಧರಿಸಬಾರದು. ಸ್ನೇಹಿತರೆ, ನೀವು ಎಷ್ಟೋ ಜನರನ್ನು ಗಮನಿಸಿರಬಹುದು, ಕೆಲವು ಮಾಲೆಗಳನ್ನು ಧರಿಸಿ ವ್ಯಾಸನ ಮಾಡುವುದು, ಅಂದರೆ ಧೂಮಪಾನ, ಮದ್ಯಪಾನ ಮಾಡುವುದ ಅಭ್ಯಾಸವನ್ನು ರೂಢಿಸಿಕೊಂಡಿರುತ್ತಾರೆ ಹಾಗೂ ಮಾಲೆಗಳನ್ನು ಧರಿಸಿ ಎಲ್ಲಿ ಬೇಕಲ್ಲಿ ಓಡಾಡುವಂತಹ ಕೆಲಸಗಳನ್ನು ಮಾಡುತ್ತಾರೆ. ಯಾವುದೇ ಕಾರಣಕ್ಕೂ ಆ ರೀತಿ ಮಾಡುವುದು ತಪ್ಪು ಸ್ನೇಹಿತರೆ. ಇನ್ನು ತುಳಸಿ ಮಾಲೆಯನ್ನು ಯಾವ ಸ್ಥಳ ಸ್ಥಳದಲ್ಲಿ ಇಡಬೇಕು ಎನ್ನುವುದನ್ನು ನೋಡುವುದಾದರೆ, ತುಳಸಿ ಮಾಲೆಯು ಅತ್ಯಂತ ಪವಿತ್ರವಾದ ಮಾಲೆಯಾಗಿದೆ ಹಾಗೂ ಇದು ದೈವಿಕ ಶಕ್ತಿಯುಳ್ಳ ಮಾಲೆಯೂ ಹೌದು. ಮಾಲೆಯನ್ನು ಧರಿಸುವಾಗ ಯಾವುದೇ ಕೊಳಕು, ಮಾಲಿನ್ಯಕಾರಕ ಅಥವಾ ಋಣಾತ್ಮಕ ಶಕ್ತಿಗಳೊಂದಿಗೆ ಸಂಪರ್ಕದಲ್ಲಿರುವ ಸ್ಥಳಗಳಲ್ಲಿ ಇದನ್ನು ಧರಿಸಬಾರದು. ಖಾಲಿ ನೆಲದ ಮೇಲೆ ಮಾಲೆಯನ್ನು ಇಡಬಾರದು. ನೀವು ಮಾಲೆಯನ್ನು ಕತ್ತಿನಿಂದ ತೆಗೆದು ಇಡಬೇಕೆಂದುಕೊಂಡರೆ ಅದನ್ನು ಚಿಕ್ಕದಾದ ಒಂದು ಪರ್ಸ್ನಲ್ಲಿ, ಬಟ್ಟೆಯಲ್ಲಿ, ಚಿಕ್ಕದಾದ ಒಂದು ಚೀಲದಲ್ಲಿ ಅಥವಾ ಪೂಜೆ ಮಾಡುವ ಆಸನದ ಮೇಲೆ ಇಡಬಹುದು. ಸ್ನೇಹಿತರೆ, ಎಷ್ಟೋ ಜನರು ಮಾಲೆಯನ್ನು ಧರಿಸಿ, ಅಂದರೆ ತುಳಸಿ ಮಾಲೆಯಾಗಲಿ ಅಥವಾ ಇನ್ಯಾವುದೇ ಮಾಲೆಗಳನ್ನು ಧರಿಸಿ ಎಲ್ಲಿ ಬೇಕಲ್ಲಿ ಬಿಚ್ಚಿಡುವುದು ಅಥವಾ ಎಲ್ಲಿ ಬೇಕಲ್ಲಿ ಎಸೆಯುವುದನ್ನು ಮಾಡುತ್ತಾರೆ. ಯಾವುದೇ ಕಾರಣಕ್ಕೂ ಆ ರೀತಿಯ ತಪ್ಪುಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಏಕೆಂದರೆ ಆ ಮಾಲೆಗಳಿಗೆ ಅದರದ್ದೇ ಆದ ಶಕ್ತಿ ಇರುತ್ತದೆ. ನೀವು ಎಲ್ಲಿ ಬೇಕಲ್ಲಿ ಇಡುವುದು ಅಥವಾ ಅದನ್ನು ಧರಿಸಿ ಯಾವ ಸ್ಥಳಕ್ಕೆ ಬೇಕಾ ಸ್ಥಳಕ್ಕೆ ಹೋಗುವುದು ಮಾಡುವುದರಿಂದ ಆ ಮಾಲೆಯು ಶಕ್ತಿಯನ್ನು ಕಳೆದುಕೊಳ್ಳುತ್ತದೆ. ದಯವಿಟ್ಟು ಆ ರೀತಿ ತಪ್ಪುಗಳನ್ನು ಮಾಡುತ್ತಿದ್ದರೆ ಈಗಲೇ ಸರಿಪಡಿಸಿಕೊಳ್ಳಿ. ಇನ್ನು ತುಳಸಿ ಮಾಲೆಯ ಮಹತ್ವ. ತಾತ್ವಿಕವಾಗಿ ಶಕ್ತಿಯುತ ಧರಿಸಿದವರ ಸುತ್ತಲೂ ಮುಕ್ತವಾಗಿ ಪರಿಚಲನೆಯಾಗುವಂತೆ ತುಳಸಿ ಮಾಲೆಯನ್ನು ಧರಿಸಬೇಕು. ತುಳಸಿ ಮಾಲೆಯನ್ನು ನೀವು ಕುತ್ತಿಗೆಗೆ ಧರಿಸಿದಂತೆ ದೈವಿಕತೆಯು ನಿಮ್ಮ ಸಂಪರ್ಕಕ್ಕೆ ಸೇರುತ್ತದೆ. ನಿಮ್ಮ ಆಧ್ಯಾತ್ಮಿಕ ಪ್ರಯಾಣದ ನಂತರ ಮಾರ್ಗದಲ್ಲಿ ಅದು ನಿಮ್ಮ ಸ ನಿಮಗೆ ಸಹಾಯ ಮಾಡುತ್ತದೆ, ನಿಮ್ಮನ್ನು ನಕಾರಾತ್ಮಕತೆಯಿಂದ ರಕ್ಷಿಸುತ್ತದೆ. ಸ್ನೇಹಿತರೆ, ಸುಮ್ಮ ಸುಮ್ಮನೆ ಮಾಲೆಗಳನ್ನು ಯಾರೂ ಧರಿಸುವುದಿಲ್ಲ. ನಾನು ಮೊದಲೇ ತಿಳಿಸಿದಂತೆ ಕೆಲವು ದುಷ್ಟಶಕ್ತಿಗಳು ನಮ್ಮ ಮೇಲೆ ಪರಿಣಾಮ ಬೀರಬಾರದು ಅಥವಾ ಕೆಟ್ಟ ಕಣ್ಣುಗಳು ನಮ್ಮ ಮೇಲೆ ಬೀರಬಾರದು ಎನ್ನುವ ಉದ್ದೇಶಕ್ಕಾಗಿ ಈ ಮಾಲೆಗಳನ್ನು ಧರಿಸುವುದು. ಇನ್ನು ನಿಯಮಿತವಾಗಿ ಸ್ವಚ್ಛಗೊಳಿಸಬೇಕು. ತುಳಸಿ ಮಾಲೆಯನ್ನು ಸ್ವಚ್ಛಗೊಳಿಸದೆ ನೀವು ಅದನ್ನು ಧರಿಸಬಾರದು. ತುಳಸಿ ಮಾಲೆಯನ್ನು ಸ್ವಚ್ಛಗೊಳಿಸಲು ನೀವು ಮೃದುವಾದ ಬಟ್ಟೆಯನ್ನು ಬಳಸುವುದು ಉತ್ತಮ.
ಮಣಿಗಳು ತುಂಡಾಗದಂತೆ ಎಚ್ಚರಿಕೆಯಿಂದ ನೀವು ಅದನ್ನು ಸ್ವಚ್ಛಗೊಳಿಸಬೇಕು. ಅನೇಕ ಭಕ್ತರು ಹೆಚ್ಚುವರಿ ಶುದ್ಧೀಕರಣಕ್ಕಾಗಿ ರೋಸ್ ವಾಟರ್ ಅಥವಾ ಗಂಗಾಜಲದಂತಹ ದ್ರವ್ಯಗಳನ್ನು ಬಳಸಿ ಸ್ವಚ್ಛಗೊಳಿಸುತ್ತಾರೆ. ಲಘುವಾಗಿ ಕೆಲವು ಹನಿಗಳನ್ನು ಚುಮುಕಿಸಿದ ನಂತರ ಮಣಿಗಳನ್ನು ಒರೆಸಿ. ಸ್ನೇಹಿತರೆ, ಎಷ್ಟೋ ಜನರು ಹೇಗೆ ಬೇಕಾಗೆ ಧರಿಸಿದ ಮೇಲೆ ಕೂಡ ಸ್ವಚ್ಛ ಮಾಡುವ ಹವ್ಯಾಸವನ್ನು ಇಟ್ಟುಕೊಂಡಿರುತ್ತಾರೆ. ಅಂದರೆ ಅದನ್ನು ಹೇಗೆ ಬೇಕಾಗಿ ಒರೆಸುವುದು ಅಥವಾ ಹೇಗೆ ಬೇಕಾಗಿ ಬಿಸಾಡುವುದನ್ನು ಮಾಡುತ್ತಾರೆ. ಒರೆಸುವಾಗಲೂ ಅಷ್ಟೇ, ಅದು ಒಂದು ಚೂರು ಒಂದು ತುಂಡು ಕೂಡ ಅದು ಬಿರು ಬಂದರೂ ಭಿನ್ನವಾದಂತೆ ಸ್ನೇಹಿತರೆ. ಯಾವುದೇ ಮಾಲೆಯಾಗಲಿ ಅಥವಾ ಇನ್ಯಾವುದೇ ಸರಗಳಾಗಲಿ ಅದಕ್ಕೆ ಅದರದ್ದೇ ಆದ ಶಕ್ತಿ ಇರುತ್ತದೆ. ಅದನ್ನು ದಯವಿಟ್ಟು ನಿಮ್ಮ ಕೈಯಾರೆ ನೀವೇ ಹಾಳು ಮಾಡಿ ಮತ್ತೆ ಧರಿಸಬಾರದು. ಒಂದು ಸಾರಿ ಭಿನ್ನವಾದಂತಹ ವಿಗ್ರಹ ಆಗಲಿ ಅಥವಾ ಮಾಲೆಗಳಾಗಲಿ ಧರಿಸುವುದು ನಮ್ಮ ಹಿಂದೂ ಧರ್ಮದ ಸಂಪ್ರದಾಯವಲ್ಲ. ನೀವು ಗಮನಿಸಿರಬಹುದು, ಭಿನ್ನ ಆದಂತಹ ವಿಗ್ರಹಗಳಿಗೆ ಎಂದೂ ಕೂಡ ನಮ್ಮ ಹಿಂದೂ ಧರ್ಮದಲ್ಲಿ ಪೂಜೆ ನಡೆಯುವುದಿಲ್ಲ. ಅದೇ ರೀತಿ ಯಾವುದೇ ವಸ್ತುಗಳಾಗಲಿ ಅಥವಾ ಮಾಲೆಗಳಾಗಲಿ ಒಂದು ಸಾರಿ ಭಿನ್ನವಾದರೆ ಅದನ್ನು ಧರಿಸಲು ಶ್ರೇಷ್ಠವಲ್ಲ ಸ್ನೇಹಿತರೆ. ಅದನ್ನು ಯಾವುದಾದರೂ ಒಂದು ಹರಿಯುವ ನೀರಿಗೆ ಬಿಸಾಡಿ, ಎಲ್ಲಿ ಬೇಕಲ್ಲಿ ಬಿಸಾಡಬಾರದು. ಏಕೆಂದರೆ ನೀವು ಧರಿಸಿ ಅದಕ್ಕೆ ಅದರದ್ದೇ ಆದ ಚೈತನ್ಯವನ್ನು ನಿಮ್ಮ ದೇವರ ಬಳಿ ನೀವು ಪ್ರಾರ್ಥನೆ ಮಾಡಿ ಧರಿಸಿರುತ್ತೀರಾ. ಆ ಉದ್ದೇಶದಿಂದಾಗಿ ಮತ್ತೆ ಅದು ಭಿನ್ನ ಆದ ತಕ್ಷಣ ಎಲ್ಲಿ ಬೇಕಲ್ಲಿ ಬಿಸಾಡುವ ಕೆಲಸಗಳನ್ನು ಮಾಡಬಾರದು. ಹರಿಯುವಂತಹ ನೀರಿನಲ್ಲಿ ಬಿಟ್ಟು ಬರಬೇಕು ಸ್ನೇಹಿತರೆ. ಎಷ್ಟೋ ಜನ ಮಾಲೆ ಧರಿಸುವುದು ಅಥವಾ ಮಾಲೆಯನ್ನು ಹೇಗೆ ಧರಿಸುವುದು ಎನ್ನುವುದೇ ಗೊತ್ತಿರುವುದಿಲ್ಲ. ಬೇಕಾಬಿಟ್ಟಿ ಅಥವಾ ಯಾರ ಮಾತನ್ನು ಕೇಳಿ ಹೇಗೆ ಬೇಕಾಗೆ ಖರೀದಿ ಮಾಡಿ ಧರಿಸುವ ಹವ್ಯಾಸವನ್ನು ರೂಢಿಸಿಕೊಂಡಿರುತ್ತಾರೆ. ಸ್ನೇಹಿತರೆ, ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆ ಕೆಲವು ತಪ್ಪುಗಳನ್ನು ಮಾಡುತ್ತಿದ್ದರೆ ಈಗಲೇ ಸರಿಪಡಿಸಿಕೊಳ್ಳಿ. ಮಾಲೆಯನ್ನು ಯಾವಾಗ ಧರಿಸಬೇಕು, ಯಾವ ಯಾವ ಕಾರಣಕ್ಕಾಗಿ ಧರಿಸಬೇಕು ಎನ್ನುವುದನ್ನು ತುಂಬ ಅಚ್ಚುಕಟ್ಟಾಗಿ ನಿಮ್ಮ ತಲೆಯಲ್ಲಿ ಇಟ್ಟುಕೊಳ್ಳಿ. ಯಾರೋ ಹೇಳುತ್ತಾರೆ ನಿನಗೆ ದೃಷ್ಟಿಯಾಗಿದೆ, ಆ ಮಾಲೆ ಧರಿಸು ಎಂದು ಕೂಡ ಧರಿಸಬಾರದು. ಅಂದರೆ ಧರಿಸಬಾರದು ಎನ್ನುವುದು ತಪ್ಪು ತಪ್ಪು ಎನ್ನುತ್ತಿಲ್ಲ ಸ್ನೇಹಿತರೆ, ಧರಿಸುವುದು ತಪ್ಪಲ್ಲ. ಆದರೆ ಆ ನಿಯಮಗಳನ್ನು ನಾವು ತಿಳಿದುಕೊಂಡಿರಬೇಕು. ಇನ್ನು ಎಷ್ಟೋ ಜನರನ್ನು ನೀವು ಗಮನಿಸಬಹುದು, ಕೆಲವೊಂದು ರುದ್ರಾಕ್ಷಿಗಳನ್ನು ಈಗ ಸ್ಟೈಲ್ಗಾಗಿ ಹಾಕುವ ಅಭ್ಯಾಸವನ್ನು ಮಾಡಿಕೊಂಡಿದ್ದಾರೆ. ಆ ರೀತಿ ರುದ್ರಾಕ್ಷಿಗಳಾಗಲಿ ಅಥವಾ ನಾವು ಹಾಕುವಂತಹ ತುಳಸಿ ಮಾಲೆ ಆಗಲಿ ಅಥವಾ ಕಮಲಗಟ್ಟ ಮಾಲೆಯಾಗಲಿ ಯಾವಾಗ ಬೇಕು ಆವಾಗ ಹಾಕಿಕೊಂಡು ಓಡುವ ಓಡಾಡುವ ಸ್ಥಳದಲ್ಲೆಲ್ಲ ಓಡಾಡಬಾರದು ಸ್ನೇಹಿತರೆ. ಅದಕ್ಕೆ ನೀತಿ ನಿಯಮಗಳು ಇರುತ್ತವೆ, ಆ ಸ್ಥಳಗಳಲ್ಲಿ ಮಾತ್ರ ಧರಿಸಬೇಕು. ಇನ್ನು ಕರುಂಗಲಿ ಮಾಲವನ್ನು ನೀವು ಯಾವಾಗ ಬೇಕಾದರೂ ಧರಿಸಬಹುದು, ಏಕೆಂದರೆ ಅದು ದೃಷ್ಟಿಗಾಗಿ ಮಾಡಿರುವಂತಹ ಮಾಲೆ. ಆದರೆ ತುಳಸಿ ಮಾಲೆ ಪೂಜೆ ಸಮಯಗಳಲ್ಲಿ ಅಥವಾ ಮಂತ್ರಪಠಣೆಯಲ್ಲಿ ಮಾತ್ರ ಬಳಸಬೇಕು. ನೀವು ಗೊತ್ತಿದ್ದೋ ಗೊತ್ತಿಲ್ಲದೆ ಈ ತಪ್ಪುಗಳನ್ನು ಮಾಡುತ್ತಿದ್ದರೆ ಈಗಲೇ ಅದನ್ನು ಸರಿಪಡಿಸಿಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ ತುಳಸಿ ಮಾಲ ಮಾತೆ ಎಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.